ಸದಸ್ಯರಿಗೆ ಮತ್ತೆ ಎಲ್ಲ ಗುರುಗಳಿಗೆ ನನ್ನ ವಂದನೆಗಳು. ಇಲ್ಲಿ ಮೂಲ ಕೇಂದ್ರ ಬಿಂದುಗಳಾಗಿರುವಂತಹ ಎಲ್ಲ ಮುದ್ದು ವಿದ್ಯಾರ್ಥಿನಿಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಇವತ್ತು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹಲವು ಅಂಶಗಳನ್ನ ಘನ ಸರ್ಕಾರ ಕೈಗೊಂಡಿರುತ್ತದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಗುರುಮಾತೆಯಾದಂತಹ ಕುಲಕರ್ಣಿ ಗುರುಮಾತೆ ಅವರು ಹಲವು ಅಂಶಗಳ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದಾರೆ. ನನಗೆ ಬಂದಂತಹ ಎರಡು ಅಂಶಗಳಂತಂದ್ರೆ FLN ಮತ್ತು LBA. ಈಗ ಕಳೆದ ಶೈಕ್ಷಣಿಕ ವರ್ಷ ಅಂದ್ರೆ 2023-24ನೇ ಸಾಲಿನಿಂದಲೇ FLN ಎನ್ನುವಂತಹ ಒಂದು ಯೋಜನೆಯನ್ನ ಘನ ಸರ್ಕಾರ ಹಮ್ಮಿಕೊಂಡಿದೆ. ಈ ಯೋಜನೆಯಲ್ಲಿ ಯಾವ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಹಿಂದುಳಿದಿರ್ತಾರಲ್ಲ, ಅವರನ್ನ FLN ಅಂತ ಗುರುತು ಮಾಡಿಕೊಂಡು ಅವರಿಗೆ ನಿರರ್ಗಳ ಓದು ಮತ್ತೆ ಸರಳ ಲೆಕ್ಕಾಚಾರ ಬರುವಂತಹ ಹಲವು ಕಾರ್ಯಕ್ರಮಗಳನ್ನ ಶಾಲೆಯಲ್ಲಿ ಹಮ್ಮಿಕೊಳ್ಳಬೇಕಾಗ್ತದೆ. ಮತ್ತು ಆ ಮಕ್ಕಳ ಪ್ರಗತಿಯನ್ನ ಪ್ರತಿ ತಿಂಗಳು ನಾವು ಅದನ್ನ ರೆಕಾರ್ಡ್ ಮಾಡಿ ಇಡಬೇಕಾಗ್ತದೆ. ಮತ್ತು ಅದರ ಜೊತೆಗೆ ಇಲ್ಲಿ ಏನು ಆಗ್ತಾ ಇದೆ ಅಂತಂದ್ರೆ, ಎಷ್ಟೋ ಜನ ಹೆಚ್ಚಿನ ಕ್ಲಾಸ್ನಲ್ಲಿ ಇರ್ತಾರೆ, ಅವ್ರಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರ್ತಾ ಇರಲ್ಲ ಅಥವಾ ಲೆಕ್ಕ ಮಾಡ್ಲಿಕ್ಕೆ ಬರ್ತಾ ಇರಲ್ಲ. ಅಂತ ಮಕ್ಕಳನ್ನ ಅದೇ ಕ್ಲಾಸ್ನಲ್ಲಿನೇ FLN ವಿದ್ಯಾರ್ಥಿ ಅಂತ ಗುರುತು ಮಾಡಿಕೊಂಡು ಅವರಿಗೆ ಹೆಚ್ಚಿನ ಓದು ಮತ್ತೆ ಲೆಕ್ಕಾಚಾರಗಳನ್ನ ಆಗಿರ್ಬೋದು ಅಥವಾ ಬೇರೆ ವಿಷಯಗಳಲ್ಲಿ ಹಿಂದುಳಿದ ಅಂತ ವಿದ್ಯಾರ್ಥಿಗಳು ಆಗಿರ್ಬೋದು, ಅಂಥವ್ರಿಗೆ ನಾವು ಸಪ್ರೇಟ್ ಕ್ಲಾಸ್ಗಳನ್ನ ತಗೊಂಡು ಅವರಿಗೆ ಆ ಸಮಸ್ಯೆಯಿಂದ ಹೊರಬರುವಂತೆ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಪಾಲಕರಾದಲ್ಲಿ ನಮ್ಮ ಒಂದು ವಿನಂತಿ ಏನಂತಂದ್ರೆ, ನೀವು ಸಹ ನಿಮ್ಮ ಮಕ್ಕಳ ಬಗ್ಗೆ ಆಗಾಗ ಬಂದು ಸ್ವಲ್ಪ ಚರ್ಚೆ ಮಾಡ್ತಾ ಇರಬೇಕು. ಯಾಕಂತಂದ್ರೆ ನಿಮ್ಮ ಮಕ್ಕಳು ನಮ್ಗೆ ನಮ್ಮ ಮಕ್ಕಳ ಬಗ್ಗೆ ನಮ್ಮಲ್ಲಿ ಕಾಳಜಿ ಇರ್ತದೆ, ಆದ್ರೆ ನಾವು ಅದನ್ನ ಸರಿಯಾಗಿ ವ್ಯಕ್ತಪಡಿಸ್ಕೊಳ್ತಾ ಇರೋದಿಲ್ಲ. ನೀವು ನಿಮ್ಮ ಕೆಲಸದ ಒತ್ತಡದೊಳಗೆ ಏನ್ ಮಾಡ್ಬಿಡ್ತೀರಿ, ಮಕ್ಕಳು ಶಾಲೆ ಕಲಿತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಅಂತ ಕೈ ಬಿಟ್ಬಿಡ್ತೀರಿ. ಆದ್ರೆ ಅಲ್ಲಿ ಮಕ್ಳು ಏನ್ ಮಾಡ್ತಾ ಇದ್ದಾವ, ಶಾಲೆ ಒಳಗ ಏನ್ ಕಲ್ಸಿದ್ರು, ಏನ್ ಮಾಡಿದ್ರು ಅಂತ ಕೇಳಿದ್ರೆ ಅಂದ್ರ, ಹೌದಪ್ಪ ನಮ್ಗ ನಮ್ಮ ಮನ್ಯಾಗನು ಕೇಳ್ತಾರು ಅಂತ ನಾವು ಮಾಡ್ಬೇಕಾಗ್ತದ ಅಂತ ಹೇಳಿ ಅವ್ರಿಗೂ ಒಂದ ಕಾಳಜಿ ಬರ್ತದ. ಹಂಗಾಗಿ ನಾವು ಮಾಡುವಂತ ಕೆಲಸದ ಜೊತೆಗೆ ನಿಮ್ಮ ಕಾಳಜಿನೂ ಸೇರಿದ್ರೆ ಈ ಎಲ್ಲಾ ಅಂಶಗಳು ಒಳ್ಳೆಯ ಫಲ ಕೊಡ್ತಾವಂತ ನಾ ಹೇಳ್ತೀನಿ. ಆ FLN ಅನ್ನುವಂತ ಯೋಜನೆ ಇದು ವರ್ಷವೂ ಕೂಡ ಮುಂದುವರೆದಿದೆ. ಅದೇ ರೀತಿ ಮತ್ತೆ ಮುಂದುವರಿತಾನೆ ಇದೆ ಅದು. ಈ FLN ಎನ್ನುವಂತ ಚಟುವಟಿಕೆಯಲ್ಲಿ.
ಕನ್ನಡ ಮತ್ತೆ ಗಣಿತ ಎರಡು ಮುಖ್ಯ ವಿಷಯವನ್ನಾಗಿ ತೆಗೆದುಕೊಂಡಿದ್ದಾರೆ. ಕನ್ನಡದಲ್ಲಿ ಈಗ ಓದ್ಲಿಕ್ಕೆ ಬರೀಲಿಕ್ಕೆ ಬರ್ತಾ ಇರಲ್ಲ. ಅದರಲ್ಲಿಯೂ ಮೂರು ಹಂತಗಳಿರ್ತಾವೆ. ಕೆಲವು ಜನರಿಗೆ ಓದ್ಲಿಕ್ಕೆ ಬರ್ತದೆ, ಬರೀಲಿಕ್ಕೆ ಬರ್ತಾ ಇರಲ್ಲ. ಇನ್ ಕೆಲವು ಜನರಿಗೆ ಬರೀಲಿಕ್ಕೆ ಬರ್ತದೆ, ನೋಡಿ ಬರೀಲಿಕ್ಕೆ ಬರ್ತಿರ್ತದೆ, ಆದ್ರೆ ಓದೋದಕ್ಕೆ ಬರ್ತಾ ಇರಲ್ಲ. ಅಂತ ಮಕ್ಕಳಿಗೆ ಅಕ್ಷರ ಬುನಾದಿಗಳನ್ನ ಮತ್ತೆ ಸಂಖ್ಯಾ ಬುನಾದಿಗಳನ್ನ ಹಾಕುವಂತ ಯೋಜನೆಯಾಗಿದೆ ಈ ಘನ ಸರ್ಕಾರದ ಯೋಜನೆ. ಅದರೊಂದಿಗೆ LB ಅನ್ನುವಂತಹ ಒಂದು ಹೊಸ ಯೋಜನೆಯನ್ನ ಈ ವರ್ಷದಿಂದ ಸರ್ಕಾರದ ಯೋಜನೆಯನ್ನ ಪ್ರಾರಂಭಿಸಿದ್ದಾರೆ. ಇಲ್ಲಿ ಪ್ರತಿ ವಿಷಯದಲ್ಲಿ ಪ್ರತಿ ಪಾಠದ ನಂತರ ಒಂದು ಪರೀಕ್ಷೆಯನ್ನು ತೆಗೆದುಕೊಳ್ತೇವೆ. ಅದರ ಕಲಿಕೆ ಅಂದ್ರೆ ಆ ಅಧ್ಯಾಯದ ಕಲಿಕೆ ಆ ಎಲ್ಲ ಮಕ್ಕಳಿಗೆ ಎಷ್ಟು ಮನಗಂಡಿದ್ದಾರೆ ಅಥವಾ ಅದು ಎಷ್ಟು ಅರ್ಥ ಆಗಿದೆ ಅನ್ನೋದನ್ನ.